ನಮಸ್ತೆ. ಯಶಸ್ಸಿನ ಕಡೆಗೆ ಸುಲಭದ ಪಯಣ. ಸಕ್ಸಸ್ ಪ್ರತಿಯೊಬ್ಬರ ಆಕಾಂಕ್ಷೆ ಎನ್ನುವುದು ಅತ್ಯಂತ ಸರಳವಾದ ವಿಷಯ. ಆದ್ರೆ ಸಕ್ಸಸ್ಸಿನಲ್ಲಿ ನಾವು ಸಾಧಾರಣವಾಗಿ ಮಾಡುವ ತಪ್ಪು ಏನಂದ್ರೆ, ನಮ್ಮ ಶ್ರಮದಿಂದ ಮಾತ್ರನೇ ಯಶಸ್ಸು ಸಿಗುತ್ತೆ ಅಂತ ಅನ್ಕೊಳ್ತೀವಿ. ಜೀವನದಲ್ಲಿ ಯಾವುದೇ ಒಂದು ಆರೋಗ್ಯದ ಯಶಸ್ಸು ಅಂತ ಕನ್ಸಿಡರ್ ಮಾಡೋಣ, ಅಥವಾ ಆರ್ಥಿಕ ಯಶಸ್ಸು, ಸಂಬಂಧಗಳ ಯಶಸ್ಸು, ನಮ್ಮ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್, ಯಾವುದೇ ಯಶಸ್ಸಾದ್ರೂ ಕೂಡ ವಾಸ್ತವಿಕವಾಗಿ ನಮ್ಗೆ ಎಲ್ಲಿಂದ ಬರಬೇಕಾಗಿದೆ ಅಂದ್ರೆ ನಮ್ಮ ಮನದಾಳದಿಂದ ಬರಬೇಕಾಗಿದೆ ಅನ್ನುವುದನ್ನ ಬಹಳ ಜನ ಕನ್ಸಿಡರ್ ಮಾಡೋದಿಲ್ಲ. ಅಂದ್ರೆ ನಮ್ಮ ಶ್ರಮ ನಮಗೆ ಬೇಕು, ಕೆಲಸ ಕಾರ್ಯಗಳು, ನಮ್ಮ ಏನು ಚಟುವಟಿಕೆಗಳು, ಅದ್ರ ಮೂಲಕ ನಮ್ಗೆ ರಿಸಲ್ಟ್ ಬರ್ಬೇಕು. ಉದಾಹರಣೆಗೆ ನಮ್ಮ ಆರೋಗ್ಯ ಚೆನ್ನಾಗಾಗಬೇಕು ಅಂದ್ರೆ ಅವಶ್ಯವಾಗಿ ನಾವು ಆ ವ್ಯಾಯಾಮವಾಗ್ಲಿ, ಯೋಗಾಸನಗಳಾಗ್ಲಿ, ಆ ಅದೆಲ್ಲ ಸಾಧನೆಗಳನ್ನು ಮಾಡ್ಬೇಕು. ಆದ್ರೆ ಅದೆಲ್ಲ ಸಾಧನೆಗಳಿದ್ರೂ ಕೂಡ ನಾವು ಮಾನಸಿಕವಾದ ಸಾಧನೆಗೆ ಗಮನ ಕೊಡದೆ ಹೋದ್ರೆ ಅದಾಗೋದಿಲ್ಲ. ಮಾನಸಿಕವಾದ ಸಾಧನೆ ಅಂದ್ರೆ ಏನಪ್ಪಾ ಅಂದ್ರೆ, ನಮ್ಮ ಮನಸ್ಸಿನ ಅಂತರಾಳದಲ್ಲಿ ನಾವು ಯಾವುದನ್ನ ಇದು ನನ್ನ ಜೀವನದಲ್ಲಿ ಸಂಭವಿಸುತ್ತೆ ಅಂತ ನಿರೀಕ್ಷೆಯಾಗಿ ಇಟ್ಕೊಂಡಿರ್ತೀವೋ ಆ ನಿರೀಕ್ಷೆ ಸಾಧಾರಣವಾಗಿ ಯಾವಾಗ್ಲೂ ಹಾಗೆ ಆಗತ್ತೆ. ಉದಾಹರಣೆಗೆ ನಾವು ಯಾವ್ದಾದ್ರೂ ಒಂದು ಬಿಸ್ನೆಸ್ಸಿಗೆ ಕೈ ಹಾಕುವಾಗ ಈ ಬಿಸ್ನೆಸ್ ಅಲ್ಲಿ ಲಾಸ್ ಆಗಬಹುದು ಅನ್ನುವ ಸಣ್ಣ ನಿರೀಕ್ಷೆ ಇದ್ರೆ ಲಾಸ್ ಆಗುವ ಸಾಧ್ಯತೆಗಳು ತುಂಬಾ ಜಾಸ್ತಿ. ಅದರ ಬದಲು ಈ ಬಿಸ್ನೆಸ್ ಅಲ್ಲಿ ನಾನು ತುಂಬಾ ಯಶಸ್ವಿ ಆಗ್ತೀನಿ ಅನ್ನುವುದೇ ನಿರೀಕ್ಷೆ ತುಂಬಾ ಗಾಢವಾಗಿ ಮನದಾಳದಲ್ಲಿ ಇದ್ರೆ ಖಂಡಿತವಾಗಿ ಹಂತ ಹಂತವಾಗಿ ನಮ್ಮ ಬಿಸ್ನೆಸ್ಸಿನ ಯಶಸ್ಸು ಬರ್ಲಿಕ್ಕೆ ದಾರಿ ಆಗ್ತಾ ಹೋಗುತ್ತೆ. ಇದು ಯಾಕೆ ಅಂದ್ರೆ ನಮ್ಮ ಒಳ ಮನಸ್ಸು ಯಾವಾಗ್ಲೂ ನಮ್ಮ ಒಳಗಿನ ನಿರೀಕ್ಷೆಗಳನ್ನ ಈಡೇರಿಸುವುದರಲ್ಲಿ ಕ್ರಿಯಾಶೀಲವಾಗಿರುತ್ತೆ. ಅಂದ್ರೆ ನಮ್ಮ ಎನರ್ಜಿ ಏನಿದೆ, ನಮ್ಮ ಶಕ್ತಿ ನಾವು ಮಾಡುವ ಚಟುವಟಿಕೆಗಳ ಮೂಲಕ ಮಾತ್ರ ಪ್ರಪಂಚದ ಮೇಲೆ ಪರಿಣಾಮ ಬೀರ್ತಾ ಇಲ್ಲ. ಅದು ಹೊರನೋಟಕ್ಕೆ ಕಾಣುವುದು ಹಾಗೆ. ಉದಾಹರಣೆಗೆ ನಾನು ಯಾರ ಜೊತೆಗೂ ಹೋಗಿ ಒಬ್ಬ ವ್ಯಕ್ತಿಯ ಜೊತೆಗೆ ಏನೋ ಡಿಸ್ಕಷನ್ ಮಾಡುವಾಗ ನನ್ನ ಮಾತಿನಲ್ಲಿ ಯಾವ ತರಹ ಧಾಟಿ ಇದೆ, ಯಾವ ವಿಷಯಗಳನ್ನು ಹೇಳ್ತಾ ಇದ್ದೀನಿ, ಇದು ಅಷ್ಟರಿಂದಲೇ ಅವರು ಪ್ರಭಾವಗೊಳ್ಳುವುದಿಲ್ಲ. ಬದಲಿಗೆ ಅವರ ಬಗ್ಗೆ ನನ್ನ ಒಳ ಮನಸ್ಸಿನಲ್ಲಿ ನಾನು ಹೊರಗಡೆಗೆ ಏನೂ ಎಕ್ಸ್ಪ್ರೆಸ್ ಮಾಡದೇ ಇದ್ರು ಅವ್ರ ಬಗ್ಗೆ ಯಾವ ತರಹ ಭರವಸೆ ವಿಶ್ವಾಸ ಇದೆಯಲ್ಲ ಅದರ ಪ್ರಕಾರ ಅವರು ರಿಯಾಕ್ಟ್ ಮಾಡ್ತಾರೆ. ಯಾಕೆಂದ್ರೆ ನನ್ನ ಒಳ ಮನಸ್ಸು ಮತ್ತೆ ಅವರ ಒಳ ಮನಸ್ಸು ಅವೆರಡು ಪರಸ್ಪರ ಕನೆಕ್ಟ್ ಆಗಿರುತ್ತೆ ಇಂಟರ್ನಲಿ. ಇನ್ನೊಂದು ಅರ್ಥ, ಇನ್ನೊಂದು ಸುಲಭವಾದ ರೀತಿಯಲ್ಲಿ ಹೇಳ್ಬಹುದು ಹೇಗೆ ಅಂದ್ರೆ, ನೀವು ಯಾರ ಬಗ್ಗೆ ಆದ್ರೂ ತುಂಬಾ ಕೋಪ ಮಾಡ್ಕೊಳ್ತಾ ಇದ್ರೆ ಇಂಟರ್ನಲ್ಲಿ ನೀವು ಕೋಪವನ್ನು ಎಕ್ಸ್ಪ್ರೆಸ್ ಮಾಡೋದು ಬೇಡ, ಸ್ವಲ್ಪ ದಿವಸ ಹಾಗೆ ಮಾಡಿದ್ರೆ ಅವರು ಕೂಡ ನಿಮ್ಮನ್ನ ದ್ವೇಷ ಮಾಡೋದಕ್ಕೆ ಶುರು ಮಾಡ್ತಾರೆ ಕ್ರಮೇಣ.
ನೀವು ಸುಮ್ಮನೆ ಮಾನಸಿಕವಾಗಿ ದ್ವೇಷ ಮಾಡಿದ್ರು ಸಾಕು, ಸ್ವಲ್ಪ ದಿವಸ ಆದ್ಮೇಲೆ ಅವರು ಮಾನಸಿಕವಾಗಿ ನಿಮ್ಮನ್ನು ದ್ವೇಷ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದೇ ತರಹ ನೀವು ಯಾರನ್ನಾದ್ರೂ ಮಾನಸಿಕವಾಗಿ ನಿಜವಾಗಿಯೂ ಆತ್ಮೀಯವಾಗಿ ಹೃತ್ಪೂರ್ವಕವಾಗಿ ಪ್ರೀತಿಯಿಂದ ನೋಡಿದ್ರೆ ಅವರು ದ್ವೇಷದವರಾಗಿದ್ರು ಕೂಡ ಸ್ವಲ್ಪ ದಿವಸ ಆದ್ಮೇಲೆ ಅವರು ನಿಮ್ಮನ್ನ ಪ್ರೀತಿಯಿಂದ ಕನ್ಸಿಡರ್ ಮಾಡಕ್ ಶುರು ಮಾಡ್ತಾರೆ. ಇಂಥ ಎಕ್ಸ್ಪೀರಿಯನ್ಸ್ ನನಗೆ ನನ್ನ ಕೆಲವು ಸಾಧಕರು ಶೇರ್ ಮಾಡಿದ್ದಾರೆ ಕೂಡ. ಎಷ್ಟೋ ದಿವಸದಿಂದ ದ್ವೇಷದಲ್ಲಿದ್ದವರು ಇವರು ಅವ್ರ ಕಡೆಗೆ ಶುಭವಾದ ಸಂದೇಶಗಳನ್ನ ಮಾನಸಿಕವಾಗಿ ರವಾನೆ ಮಾಡೋದಕ್ಕೆ ಶುರು ಮಾಡಿದ್ರಿಂದ, ಅಂದ್ರೆ ಪ್ರತಿ ದಿವಸ ಮನಸ್ಸಿನಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವರು ತುಂಬಾ ಒಳ್ಳೆಯವರು, ನಾನು ಅವರು ಸ್ನೇಹಿತರಾಗಿದ್ದಾರೆ, ಈ ತರಹ ಭಾವನೆಯನ್ನ ಅನುಭವಿಸಿದ್ರಿಂದ ಸ್ವಲ್ಪ ದಿವಸ ಆದ್ಮೇಲೆ ಅವರು ನಿಜವಾಗಿಯೂ ಇವ್ರ ಜೊತೆಗೆ ಸ್ನೇಹಿತರಾಗಿ ವರ್ತಿಸ್ಲಿಕ್ಕೆ ಆರಂಭವಾಯ್ತು ಅಂತ. ಯಾತಕ್ಕೆ ಹೇಳಿದೆ, ಯಾಕೆ ಯಾತಕ್ಕೆ ಅಂದ್ರೆ ನಮ್ಮ ಚಟುವಟಿಕೆ ಮಾತ್ರ, ನಮ್ಮ ಅಂದ್ರೆ ಮಾತು, ನಾವೇನ್ ಮಾತಾಡ್ತೀವಿ, ನಾವೇನು ಚಟುವಟಿಕೆ ಏನ್ ಕ್ರಿಯೆಗಳಲ್ಲಿ ಮಾಡ್ತೀವಿ, ಕ್ರಿಯೆಗಳು ಮಾಡ್ತೀವಿ, ಪ್ರಪಂಚದಲ್ಲಿ ಯಾವ ತರ ವ್ಯವಹಾರ ಮಾಡ್ತೀವಿ, ಅದು ಮಾತ್ರ ನಮ್ಮ ಹೊರ ಜೀವನದ ಮೇಲೆ, ನಮ್ಮ ಸಮ ನಮ್ಮ ಸುತ್ತಮುತ್ತಲ ಜನರ ಮೇಲೆ, ನಮ್ಮ ವ್ಯವಹಾರದ ಮೇಲೆ ಪ್ರಭಾವ ಬೀರುವುದಲ್ಲ. ಬದಲಿಗೆ ಇನ್ನೂ ಸ್ವಲ್ಪ ಇನ್ನರ್ ಲೇಯರ್ ಅಲ್ಲಿ, ಒಳ ಮಟ್ಟದಲ್ಲಿ ನನ್ನ ಒಳ ಮನಸ್ಸು ನನ್ನ ಸುತ್ತಲೂ ತನ್ನದೇ ಆದ ಪ್ರಭಾವವನ್ನು ಬೀರ್ತಾ ಇರುತ್ತೆ. ಇದು ಬಹಳ ಮುಖ್ಯವಾಗಿದ್ದು, ಯಾಕೆಂದ್ರೆ ನಾವು ನಮ್ಮ ಒಳ ಮನಸ್ಸಿನಲ್ಲಿ ಯಶಸ್ಸೇ ನನಗೆ ಬರುತ್ತೆ ಅಂತ ನೂರಕ್ಕೆ ನೂರು ನಂಬಿಕೊಂಡಿದ್ರೆ ನಾವು ಎಷ್ಟೆಲ್ಲ ತಪ್ಪು ದಾರಿಯಲ್ಲಿ ಹೋದ್ರೂ ಕೂಡ ಪುನಃ ಪುನಃ ಯಶಸ್ಸಿನ ಕಡೆಗೆ ಎಳ್ಕೊಂಬಂದು ನಮ್ಮನ್ನ ಕೂರ್ಸುತ್ತೆ. ಕೊನೆಗೆ ಎಲ್ಲಿಗೆ ರೀಚ್ ಆಗ್ಬೇಕೋ ಅಲ್ಲಿಗೆ ರೀಚ್ ಮಾಡಿಸುತ್ತೆ. ಅದ್ರ ಬದಲಿಗೆ ನಾನು ವ್ಯವಹಾರ ಚಟುವಟಿಕೆಗಳಲ್ಲಿ ಎಷ್ಟೆಲ್ಲ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನೀಟಾಗಿ ಮಾಡ್ಕೊಂಡು ಹೋದ್ರೂ ಕೂಡ ನನ್ನ ಒಳ ಮನಸ್ಸು ಆ ಯಶಸ್ಸನ್ನ ಪೂರ್ತಿಯಾಗಿ ನಿರೀಕ್ಷೆ ಮಾಡ್ತಾ ಇಲ್ಲದೆ ಇದ್ರೆ ಯಶಸ್ಸು ಬರೋದಿಲ್ಲ. ಯಾವ್ದಾದ್ರೂ ಒಂದು ಅಡ್ಡಿ ಆತಂಕಗಳಿಂದ ವ್ಯತ್ಯಾಸವಾಗತ್ತೆ. ಆದ್ರಿಂದ ನಮ್ಮ ಒಳ ಮನಸ್ಸು ಯಾವಾಗ್ಲೂ ಯಶಸ್ಸನ್ನೇ ತನ್ನ ಕೇಂದ್ರವಾಗಿ ಗುರಿಯಾಗಿ ಇರಿಸಿಕೊಳ್ಳುವ ತರಹ ನೋಡ್ಬೇಕು, ಮಾಡ್ಬೇಕು. ಇದಕ್ಕೊಂದು ಸರಳವಾದ ಟಿಪ್ಸ್ ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ. ಏನದು ಅಂತಂದ್ರೆ, ಮನಸ್ಸಿಗೆ ಒಂದು ನಿಯಮ ಇದೆ. ಏನಂದ್ರೆ, ಎಲ್ಲಿ ಗಮನ ಹೋಗುತ್ತಲ್ಲ ಅಲ್ಲಿ ಶಕ್ತಿಯನ್ನ ಬಿಡುತ್ತೆ. ಯಾಕೆ? ಯಾಕೆಂದ್ರೆ ಮನಸ್ಸು ಅಚೇತನ, ಅಂದ್ರೆ ಅದು ಚೈತನ್ಯವಂತವಾಗಿದ್ದಲ್ಲ, ಆದ್ರೆ ಚೈತನ್ಯವಂತವಾಗಿ ನಮಗೆ ಕಾಣಿಸುತ್ತೆ. ಯಾಕೆಂದ್ರೆ ಒಳಗಿನ ಆತ್ಮ ಚೈತನ್ಯ ಮನಸ್ಸಿನ ಮೂಲಕ ಹರಿಯುತ್ತೆ. ಇದು ಹೇಗೆ ಅಂದ್ರೆ ಶರೀರ ಚೈತನ್ಯವಂತವಾಗಿ ಕಾಣುತ್ತೆ ನಮಗೆಲ್ಲ, ಯಾರು ಜೀವಂತವಾಗಿದ್ದಾರೆ ಅಂತ ಕಾಣುತ್ತೆ. ವಾಸ್ತವಿಕವಾಗಿ ಶರೀರದಲ್ಲಿ ಇರುವ ಜೀವದ ಮೂಲಕ ಶರೀರ ಜೀವಂತವಾಗಿ ಕಾಣ್ತಾ ಇದೆ. ಶರೀರನೇ ಜೀವ ಅಲ್ಲ, ಹಾಗೆ ಮನಸ್ಸೇ ಚೈತನ್ಯ ಅಲ್ಲ. ಆದ್ರೆ ಮನಸ್ಸಿನ ಹಿಂದೆ ಚೈತನ್ಯ ಅಂದ್ರೆ ಆತ್ಮದ ಚೈತನ್ಯ ಇರೋದ್ರಿಂದ ಮನಸ್ಸೇ ಚೈತನ್ಯವಂತವಾಗಿ ನಮ್ಗೆ ಅನುಭವಕ್ಕೆ ಬರುತ್ತೆ, ನಾನು ಹೀಗೆ ಯೋಚನೆ ಮಾಡ್ತೀನಿ ಅಂತ. ಸೊ ಅಲ್ಲಿ ನಮ್ಮ ಆತ್ಮದ ಚೈತನ್ಯ ಮನಸ್ಸಿನ ಮೂಲಕ ಯೋಚನೆಗಳಾಗಿ ಹೊರಗಡೆಗೆ ಹೊಮ್ಮುತ್ತಲ್ಲ, ಅಂದ್ರೆ ವ್ಯವಹಾರದಲ್ಲಿ ಕೆಲ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಲ್ಲ, ಅಲ್ಲಿ ಗಮನ ಹರಿಸಿದಾಗ ಬರೀ ಗಮನ ಅಷ್ಟೇ ಹೋಗೋದಿಲ್ಲ, ಅದರ ಜೊತೆಗೆ ಮನಸ್ಸಿನ ಚೈತನ್ಯದ ಶಕ್ತಿ ಹೋಗುತ್ತೆ.
ಅದರಿಂದ ಬಹು ಸುಲಭವಾದ ಸೂತ್ರ ಏನಪ್ಪಾ ಅಂದ್ರೆ, ನೀವು ಅನಾರೋಗ್ಯವನ್ನ ಜಾಸ್ತಿ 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 ಗಮನಿಸ್ತಾ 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 ಆರೋಗ್ಯವಂತರಾಗೋದು ಸಾಧ್ಯ ಇಲ್ಲ. ಯಾಕೆ? ಏಕೆಂದ್ರೆ ನೀವು ಅನಾರೋಗ್ಯವನ್ನು ಗಮನಿಸಿದಷ್ಟು ನಿಮ್ಮ ಗಮನದ ಜೊತೆ ಜೊತೆಗೆ ಶಕ್ತಿಯೂ ಸೇರ್ಕೊಂಡು ಹೋಗುತ್ತೆ. ಹೇಗೆ ಬರೀ ಬಿಸಿಲು ಬರೀ ಬೆಳಕು ಮಾತ್ರ ಇರೋಕ್ಕಾಗೋದಿಲ್ಲ, ಅತ್ಯಂತ ಸೂಕ್ಷ್ಮವಾದ್ರೂ ಕೂಡ ಕೂಡ ಬೆಳಕಿನ ಜೊತೆಗೆ ಇನ್ನೊಂದಿರುತ್ತೆ, ಏನಂದ್ರೆ ಶಾಖ ಇರುತ್ತೆ. ಹಾಗೆ ನಿಮ್ಮ ಅರಿವಿನ ಜೊತೆಗೆ ನಿಮ್ಮ ಶಕ್ತಿ ಇರುತ್ತೆ. ಅನ್ಫಾರ್ಚುನೇಟ್ಲಿ ನೂರಕ್ಕೆ ತೊಂಬತ್ತು ಬಾರಿ ನಾವು ನಮ್ಮ ಅಪಯಶಸ್ಸುಗಳ ಬಗ್ಗೆ ಗಮನಿಸ್ತಾ ಇರ್ತೇವೆ, ಅಂದ್ರೆ ಸೋಲುಗಳ ಬಗ್ಗೆ ಗಮನಿಸ್ತಾ ಇರ್ತೇವೆ. ಆದ್ರಿಂದ ನಮ್ಮ ಎನರ್ಜಿ ಎಲ್ಲ ಸೋಲಿಗೆ ಹೋಗ್ತಾ ಇರುತ್ತೆ. ನಮ್ಮ ಮನಸ್ಸಿನ ಅಂತರ ಅಂತರಾಳದಲ್ಲಿ ಸಹಜವಾಗಿ ಸೋಲಿನ ಕಡೆಗೆ ಎನರ್ಜಿಯನ್ನ ರೇಡಿಯೇಟ್ ಮಾಡ್ತಿರ್ತೀವಿ. ಮತ್ತೆ ಒಳಗಡೆಗೆ ಸೋಲನ್ನ ನಿರೀಕ್ಷಿಸುವ ಸ್ವಭಾವವನ್ನ ಜಾಸ್ತಿ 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 ಮಾಡ್ಕೊಳ್ತಾ ಬರ್ತೀವಿ. ಯಾಕೆಂದ್ರೆ ಇವಾಗ ಎಲ್ಲ ಕಡೆಗೆ ವೈರಲ್ ಫೀವರ್ ಇದೆ ಅಂದ್ರೆ ನಾವು ಎಲ್ಲಿ ಹೋದ್ರೂ ವೈರಲ್ ಫೀವರ್ ಬಗ್ಗೆ ತುಂಬಾ ಕೇರ್ಫುಲ್ ಆಗಿರೋ ತರ ಆಗತ್ತೆ. ಅದೇ ತರಹ ನಮ್ಮ ಜೀವನದಲ್ಲಿರುವ ಸಾಕಷ್ಟು ಸೋಲುಗಳನ್ನ ಪುನಃ ಪುನಃ ಗಮನಿಸೋದ್ರಿಂದ ಎಲ್ಲೆಲ್ಲೂ ಸೋಲು ಕಾಣುತ್ತೆ. ಅದರಿಂದ ನಮ್ಮ ನಮ್ಮ ಮನಸ್ಸು ಸೋಲಿನ ಕಡೆಗೆ ಫೋಕಸ್ ಮಾಡುತ್ತೆ. ಆದ್ರಿಂದ ನಮ್ಮ ಎನರ್ಜಿ ಸೋಲಿಗೆ ಡೈವರ್ಟ್ ಆಗುತ್ತೆ. ಆದ್ರಿಂದ ನಮ್ಮ ಶ್ರಮ, ನಮ್ಮ ವ್ಯವಹಾರ ಎಲ್ಲ ಎಷ್ಟು ಚೆನ್ನಾಗಿದ್ರು ಕೂಡ ಸೋಲಿನ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಅದರಿಂದ ಟಿಪ್ಸ್ ಏನಂದ್ರೆ, ನಮ್ಮ ಗಮನ ಯಾವಾಗಲೂ ಗೆಲುವಿನ ಕಡೆಗಿರ್ಬೇಕು. ಗೆಲುವಿನ ಕಡೆಗಿರೋದು ಹೇಗೆ? ಮೊದಲನೇದಾಗಿ ನಿಮ್ಮ ಗೆಲುವುಗಳನ್ನ ಒಂದು ನೋಟ್ ಪುಸ್ತಕದಲ್ಲಿ ಪಟ್ಟಿ ಮಾಡಿ, ಅಥವಾ ಸಾಧ್ಯವಾದರೆ ನಿಮ್ಮ ವರ್ಕಿಂಗ್ ಪ್ಲೇಸ್ ಅಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಡ್ರಾಯಿಂಗ್ ರೂಮ್ ಅಲ್ಲಿ ದೊಡ್ಡದೊಂದು ಬ್ಯಾನರ್ ತರ ಮಾಡಿ ಬರೆದು ಲೀಸ್ಟ್ ಹಾಕೊಂಡ್ಬಿಡಿ. ಯಾವ ಗೆಲುವು? ಅದು ಅತ್ಯಂತ ಸಣ್ಣ ಗೆಲುವಾದ್ರೂ ಪರವಾಗಿಲ್ಲ. ಅತ್ಯಂತ ಸಣ್ಣ ಗೆಲುವು ಅಂದ್ರೆ, ಉದಾಹರಣೆಗೆ ನೀವು ಎಸ್ ಎಸ್ ಎಲ್ ಸಿಯನ್ನ ಮೂರನೇ ಪಾ ಸಾರಿ ಪಾಸ್ ಮಾಡಿದ್ರಿ ಅಂತ ಇಟ್ಕೊಳ್ಳೋಣ. ಹಾ, ಇದು ಅತ್ಯಂತ ಸಣ್ಣ ಗೆಲುವು ಅಂತಾನೆ ಅನ್ಕೊಳ್ಳೋಣ. ಯಾಕೆಂದ್ರೆ ಮೂರನೇ ಸಾರಿ S S L C pass ಮಾಡಿದ್ದು ಅದು ಜಸ್ಟ್ ಪಾಸ್ ಅಂದ್ರೆ ಅದನ್ನ ನೀವು ಗೆಲುವು ಅಂತ ಕನ್ಸಿಡರ್ ಮಾಡ್ಬೇಕು. ಅನ್ಫಾರ್ಚುನೇಟ್ಲಿ ಅದನ್ನ ನಾವು ಸೋಲು ಅಂತ ಕನ್ಸಿಡರ್ ಮಾಡ್ತೀವಿ. ಎರಡ್ ಸಾರಿ ಫೇಲ್ ಆಗ್ಬಿಟ್ಟು ಮೂರನೇ ಸಾರಿ ಹಾಗೂ ಹೀಗೂ ಪಾಸ್ ಆದೆ ಅಂತ ಹೇಳ್ತೀವಿ. ಹಾಗಲ್ಲ, ನೀವು ಹೇಳ್ಬೇಕಾಗಿದ್ದು ನಾನು ಎರಡು ಸಾರಿ ಫೇಲ್ ಆದ್ರೂ ಮೂರನೇ ಸಾರಿ ಪಾಸ್ ಆದೆ ಅಂತ ಹೇಳ್ಬೇಕು. ಸೇ ಆ ಘಟನೆಯನ್ನ ನಾವು ಅಪ್ರೋಚ್ ಮಾಡುವ ರೀತಿ ಇದೆಯಲ್ಲ, ಅದು ನಮ್ಮನ್ನ ಸೋಲು ಅಥವಾ ಗೆಲುವು ಅಂತ ಕನ್ಸಿಡರ್ ಮಾಡೋದು. ಅಲ್ಲಿ ಬಂದ ರಿಸಲ್ಟ್ ಅಲ್ಲ. ಯಾಕೆಂದ್ರೆ ಎಲ್ಲರೂ ಒಂದೇ ತರಹ ಇರೋದಿಲ್ಲ ಅಲ್ವಾ? ಈಗ ಒಬ್ರು ಐದು ದಿವ್ಸಕ್ಕೆ ಏನೋ ಒಂದು ಕಾರ್ ಓಡಿಸೋದನ್ನ ಕಳಿಸಿದ್ರೆ ಇನ್ನೊಬ್ರಿಗೆ ಐವತ್ ದಿವ್ಸ ಬೇಕಾಗಬಹುದು. ಐವತ್ ದಿವ್ಸ ಬೇಕಾಗುವವರದು ಗೆಲುವೆ, ಐದು ದಿವ್ಸಕ್ಕೆ ಕಲ್ತವ್ರದ್ದು ಗೆಲುವೆ.
ಅನ್ಫಾರ್ಚುನೇಟ್ಲಿ ನಾವು ಎಲ್ಲದರಲ್ಲೂ ಸಾಧ್ಯವಾದಷ್ಟು ಸೋಲನ್ನು ಹುಡುಕುವ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಈ ತರ ಅತ್ಯಂತ ಸಣ್ಣ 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 ಗೆಲುವುಗಳನ್ನು ಕೂಡ, ಅದು ತಾತ್ಕಾಲಿಕವಾಗಿದ್ದು ಇರಬಹುದು. ಅಂದ್ರೆ ನಿನ್ನೆ ಯಾವುದೋ ಒಂದು ಘಟನೆಯಲ್ಲಿ ನಿಮ್ಗೆ ಸಣ್ಣ ಜಯ ಆಗಿರಬಹುದು. ಉದಾಹರಣೆಗೆ, ಯಾವಾಗ್ಲೂ ನೀವು ನಿಮ್ಮ ಕೊಲೀಗ್ ಜೊತೆಗೆ ಆಫೀಸಲ್ಲಿ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಸ್ವಲ್ಪ ಹೊತ್ತಿಗೆ ಜಗಳದಲ್ಲಿ ಏನು ಅಂತಿಮ ಆಗ್ತಾ ಇತ್ತು, ಅದು ಜಗಳಕ್ಕೆ ಹೋಗಿ ಕನ್ವರ್ಟ್ ಆಗ್ತಾ ಇತ್ತು. ನಿನ್ನೆ ನೀವು ಅವ್ರ ಜೊತೆಗೆ ಅರ್ಧ ಗಂಟೆ ಏನೇನೋ ಮಾತಾಡಿದ್ರೆ, ಡಿಸ್ಕಸ್ ಮಾಡಿದ್ರೆ, ಜಗಳ ಆಗದೆ ಕಾಮಾಗಿ ಆ ಕನ್ವರ್ಸೇಷನ್ ಎಂಡ್ ಆಯ್ತು ಅಂದ್ರೆ ಅದು ಒಂದು ಗೆಲುವೆ, ಕರೆಕ್ಟ್ ಅಲ್ವಾ? ನಾನು ಎಲ್ಲ ದಿವ್ಸ ಅವ್ರ ಜೊತೆಗೆ ಜಗಳ ಮಾಡ್ಕೊಂಡ್ಬಿಡ್ತಿದ್ದೆ, ಇವತ್ತು ಅವ್ರ ಜೊತೆ ಕಂಫರ್ಟೇಬಲ್ ಆಗಿ ವ್ಯವಹಾರ ಮಾಡಿದೆ ಅಂದ್ರೆ ಅದು ಒಂದು ಗೆಲುವು. ಹುಡುಕುವ ಕಣ್ಣು ಬೇಕು ಅಂತ ನಾನು ಹೇಳೋದು. ಗೆಲುವು ತುಂಬಾ ಇರುತ್ತೆ ಪ್ರತಿಯೊಬ್ಬರ ಬದುಕಿನಲ್ಲಿ, ಅಂದ್ರೆ ನಿಮ್ಮ ಬದುಕಿನಲ್ಲಿ ಕೂಡ. ಆದ್ರೆ ಆ ಗೆಲುವನ್ನ ನಾವು ನೋಡ್ತಾ ಇಲ್ಲ. ನನ್ನ ಆಕಾಂಕ್ಷೆ ಏನಪ್ಪಾ ಅಂದ್ರೆ, ನಿಮ್ಮ ಗೆಲುವುಗಳನ್ನೆಲ್ಲ ದೊಡ್ಡದಾಗಿ ಒಂದು ಪಟ್ಟಿ ಮಾಡಿ, ಒಂದು ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ನೂರು ಎಲ್ಲ ಬರ್ಲಿ. ಆಮೇಲೆ ನಿಮ್ಗೆ ನಾಳೆ ನಾಡಿದ್ದು ಒಂದೊಂದು ದಿವ್ಸ ಕೂಡ ಸಂಜೆ ಒಂದು ಹತ್ತು ನಿಮಿಷ ಬೇಡ, ಐದು ನಿಮಿಷ ಯೋಚನೆ ಮಾಡಿದ್ರೆ, ಅಥವಾ ಒಂದ್ ಎರಡು ನಿಮಿಷ ಬೆಳಗ್ಗಿನಿಂದ ನಡೆದ ಘಟನೆಗಳನ್ನ ಯೋಚನೆ ಮಾಡಿದ್ರೆ ನಿಮ್ಗೊಂದಷ್ಟು ಗೆಲುವುಗಳು ಸಿಗುತ್ತೆ. ಆ ಗೆಲುವನ್ನ ಲೀಸ್ಟ್ ಮಾಡಿ ಒಂದು ಬ್ಯಾನರ್ ಮಾಡ್ದ ಹಾಗೆ ಒಂದು ನೋಟ್ ಪುಸ್ತಕ ಮಾಡ್ಕೊಳ್ಳಿ, ಅಷ್ಟೇ ಸಾಕಾಗದೆ ಇದ್ರೆ ತುಂಬಾ ದೊಡ್ಡದಾಗಿ ಗೆಲುವುಗಳ ಉದ್ದ ಪಟ್ಟಿಯನ್ನು ಮಾಡ್ತಾ ಹೋಗಿ, ಆಗಾಗ ನಿಮ್ಮ ಗೆಲುವುಗಳ ಕಡೆಗೆ ನೋಡ್ತಾ ಹೋಗಿ, ಮತ್ತೆ ಪ್ರತಿಯೊಂದು ಗೆಲುವನ್ನು ಎಂಜಾಯ್ ಮಾಡುವುದನ್ನ ಅಭ್ಯಾಸ ಮಾಡ್ಕೊಂಡ್ರೆ, ಖುಷಿ ಪಡುವುದನ್ನ, ಆನಂದ ಪಡುವುದನ್ನ ಅಭ್ಯಾಸ ಮಾಡ್ಕೊಂಡ್ರೆ, ಆ ಗೆಲುವು ಸಣ್ಣದು ಅಲ್ಲ, ದೊಡ್ಡದು ಅಲ್ಲ. ದೊಡ್ಡ ಗೆಲುವಿಗೆ ನೀವು ಸಣ್ಣದಾಗಿ ಖುಷಿ ಪಟ್ರೆ ಅದು ಸಣ್ಣ ಗೆಲುವೆ, ಯಾಕೆಂದ್ರೆ ನಿಮ್ಗೆ ಅದರಿಂದ ಅಷ್ಟೇ ಖುಷಿ ಆಗಿದ್ದು. ಆದ್ರೆ ಸಣ್ಣ ಗೆಲುವಿಗೆ ನೀವು ಜಾಸ್ತಿ ಖುಷಿ ಪಟ್ರೆ ಆ ಸಣ್ಣ ಗೆಲುವು ನಿಮ್ಗೆ ದೊಡ್ಡ ಗೆಲುವೆ, ಯಾಕಂದ್ರೆ ಅದರಿಂದ ಅಷ್ಟೊಂದು ಖುಷಿ ಪಟ್ರಿ. ಅದರಿಂದ ನಿಮ್ಮ ಆತ್ಮದಲ್ಲಿ ಬರುವ ಎನರ್ಜಿ ಡಿಫ್ರೆಂಟ್ ಆಗಿರುತ್ತೆ, ಕರೆಕ್ಟ್ ಅಲ್ವಾ? ಸೊ ಆದ್ರಿಂದ ನಾವು ಗೆಲುವಿನ ಕಡೆಗೆ ನಮ್ಮ ಮನಸ್ಸನ್ನ, I mean inner mind ಅನ್ನ, ಸುಪ್ತ ಮನಸ್ಸನ್ನ ಫೋಕಸ್ ಮಾಡ್ಲಿಕ್ಕೆ ತುಂಬಾ ಸುಲಭವಾದ ಮಾರ್ಗ ಏನಂದ್ರೆ, ನಿಮ್ಮ ಹಳೆಯ ಗೆಲುವುಗಳನ್ನ ಪಟ್ಟಿ ಮಾಡಿ ಅದನ್ನ ಮೆಲುಕು ಹಾಕಿ ಮತ್ತೆ ಬರುವ ಸಣ್ಣ ಸಣ್ಣ ಗೆಲುವುಗಳನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ, ಖುಷಿ ಪಡಿ, ಆನಂದಿಸಿ. ಕ್ರಮೇಣ ನಿಮ್ಮ ಒಳ ಮನಸ್ಸು ಸಂಪೂರ್ಣವಾಗಿ ಗೆಲುವಿನ ಕಡೆಗೆ ಫೋಕಸ್ ಆಗತ್ತೆ. ಅಪ್ರಯತ್ನವಾಗಿ ನೀವೆಲ್ಲಾದ್ರೂ ತಪ್ಪುತ್ತಾ ಇದ್ರೆ ಕೂಡ ಆ ತಪ್ಪನ್ನ ಸರಿ ಮಾಡಿಕೊಂಡು ಗೆಲುವಿನ ಕಡೆಗೆ ಹೋಗುವ ತರಹ ಆಗತ್ತೆ. ಒಳ ಮನಸ್ಸಿನ ಗುಣ ಅದು. ಒಳ ಮನಸ್ಸು ಯಾವಾಗ್ಲೂನು ಗೆಲುವನ್ನೇ ಫೋಕಸ್ ಮಾಡಿದ್ರೆ ನೀರು ಹೇಗೆ ಕೆಳಗೆ ಹರಿಯುತ್ತಲ್ಲ, ಅದೇ ತರಹ ನಿಮ್ಮ ಜೀವನ, ನಿಮ್ಮ ಕೆಲಸ, ಮಾತು, ಕೃತಿಗಳೆಲ್ಲ ಯಶಸ್ಸಿನ ಕಡೆಗೆ ಹರ್ಕೊಂಡು ಹೋಗುತ್ತೆ.
ನಿಮ್ಮ ಬದುಕಿನಲ್ಲಿ ಅಂತ ಯಶಸ್ಸು ಬರಲಿ ಅಂತ ನನ್ನ ಆತ್ಮೀಯವಾದ ಹಾರೈಕೆ. ಧನ್ಯವಾದ. ನೀವು ನನ್ನ ವಿಡಿಯೋವನ್ನ ಮೊದಲನೇ ಸಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಾಮೆಂಟ್ ಮಾಡಿ, ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ ಶೇರ್ ಮಾಡಿ. ಮತ್ತೆ ನಿಮಗೆ ನಿಮ್ಮ ಇನ್ನರ್ ಮೈಂಡ್ ಅಲ್ಲಿ ಯಶಸ್ಸಿನ ಬೀಜವನ್ನ ನಿಜವಾಗಿ ಸುಲಭವಾಗಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಇನ್ನೊಂದು ದಾರಿ ಯೋಗ ನಿದ್ರಾಭ್ಯಾಸ. ನೀವು ಇನ್ನು ಯೋಗ ನಿದ್ರಾಭ್ಯಾಸವನ್ನ ಮಾಡಿಲ್ಲದೆ ಇದ್ರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಯೋಗ ನಿದ್ರಾಭ್ಯಾಸದ ಉಚಿತ ಕಾರ್ಯಕ್ರಮ ಅದು ಜಾಯಿನ್ ಆಗುವ ಲಿಂಕ್ ಇದೆ. ಅದರಲ್ಲಿ ಬಂದು ಯೋಗ ನಿದ್ರೆಯ ಮೂಲಕ ನೀವು ಹೆಚ್ಚು ಈ ವಿಷಯದ ಬಗ್ಗೆ ಗಾಢವಾಗಿ ತಿಳ್ಕೊಳ್ಳಲಿಕ್ಕೆ ಕೂಡ ಅಭ್ಯಾಸವಾಗತ್ತೆ. ನೀವು ಲೈವ್ ಆಗಿ ಬಂದ್ರೆ ಅಲ್ಲಿ ಭೇಟಿಯಾಗೋಣ ಆ ಕಾರ್ಯಕ್ರಮದಲ್ಲಿ ಅಂತ ಹಾರೈಸ್ತಾ ಮುಗಿಸ್ತಾ ಇದ್ದೇನೆ.